ನಾನು ಕೇಳ್ಪಟ್ಟಂಗೆ ಎಲ್ಲೋ ನೋಡಿದ್ದೆ ಆ್ಯಕ್ಚುಲಿ ಫುಟೇಜ್, ಸ್ವಲ್ಪ ಫುಟೇಜಸ್ ಮಿಸ್ಸಿಂಗ್ ಅಂತ ನ್ಯೂಸ್ ಬಂದಿತ್ತು. ನೀವು ಇವಾಗಷ್ಟೇ ಹೇಳಿದ್ರಿ you spend most time with Guruprasad. So ಈ ಫುಟೇಜ್, ಮಿಸ್ಸಿಂಗ್ ಫುಟೇಜ್ ಬಗ್ಗೆ ಏನಾದರೂ ನಿಮ್ಗೆ ಗೊತ್ತಾ? ಏನಿದು, I mean ಏನು ನ್ಯೂಸ್ ಅಂತ?
To start with, you also know I am C E O of Bubble Script Webshop Private Limited. We we usually do <laughs> deal with data <clears throat> ಅಲ್ವಾ?
Yeah,
ಸೊ ಇದೇನಾಗುತ್ತೆ, ಆಲ್ಮೋಸ್ಟ್ ನಮ್ದು ಎಡಿಟಿಂಗ್ ಎಲ್ಲ ಫಿನಿಶ್ ಆಗುತ್ತೆ, ಡಿ ಐ ಕಳಿಸ್ತೀವಿ. ಡಿ ಐನಲ್ಲಿ ಮ್ಯಾಚ್ ಲಿಂಕೇಜ್ ಲಿಂಕಿಂಗ್ ಅಂತಾರೆ, ಡೇಟಾ ಲಿಂಕ್ ಮಾಡ್ತಾರೆ. I tell you, ಇವಾಗ ಮಿಸ್ಕನ್ಸೆಪ್ಷನ್ ಎಲ್ಲೋ ಇದೆ ಅನಿಸುತ್ತೆ ತುಂಬ ಜನಕ್ಕೆ. ನಾನು ಆ ವಿಡಿಯೋ ನೋಡಿದೆ ಇವತ್ತು ಬೆಳಗ್ಗೆ. ಸುಮಿತ್ರಾ ಅವ್ರು ಹೇಳ್ತಾರೆ ಡೇಟಾ ಎಲ್ಲ ಶೀತಲ್ ಸ್ಟುಡಿಯೋಸ್ನಲ್ಲಿತ್ತು, ಡೇಟಾ ಹೆಂಗೆ ಮಿಸ್ ಆಗೋದಕ್ಕೆ ಚಾನ್ಸ್ ಇದೆ ಅಂತ. ಸೊ ಇದು ಸ್ವಲ್ಪ ಟೆಕ್ನಿಕಲ್, ಸ್ವಲ್ಪ ಬೋರಿಂಗ್ ಆಗಿ ಇರುತ್ತೆ, ಬೇರ್ ವಿತ್ ಮೀ. ಇವಾಗ ಸಿನಿಮಾ ನಾವು ಒಂದು ದೊಡ್ಡ ಕ್ಯಾಮ್ರಾನಲ್ಲಿ ರೆಡ್ನಲ್ಲಿ ತೆಗೆದಿರ್ತೀವಿ. ಇದೆಲ್ಲ ರಾ ಫುಟೇಜ್ ಆಗಿರುತ್ತೆ. ರಾ ಫುಟೇಜ್ ಡೈರೆಕ್ಟ್ ಎಡಿಟ್ ಮಾಡೋಕ್ಕಾಗಲ್ಲ. ಸೊ ಅದನ್ನೆಲ್ಲ ನಾವು ಕನ್ವರ್ಟ್ ಮಾಡಿ ಮಚ್ ಸ್ಮಾಲರ್ ಫೈಲ್ ಮಾಡಿಕೊಂಡು ಅದನ್ನು ಆಫ್ಲೈನ್ ಫೈಲ್ಸ್ ಅಂತ, ಆಫ್ಲೈನ್ ಫೈಲ್ಸ್ನಲ್ಲಿ ನಾವು ಎಡಿಟ್ ಮಾಡ್ತೀವಿ. ಸೊ ಎವ್ರಿ ಡೇ ನೀವು ಶೂಟ್ ಮಾಡಿರೋದೆಲ್ಲ ಒಂದು ಸ್ಟೋರೇಜ್ ಬಾಕ್ಸ್ ಹೋಗುತ್ತೆ. That might be hard disk, RAID, ಇನ್ನೊಂದಾಗಿರ್ಬೋದು, ಎಲ್ಲ ಹೋಗುತ್ತೆ. ಆ ಬಾಕ್ಸಸ್ನಲ್ಲಿ ಡೇಟಾ ಎಲ್ಲ ಇರುತ್ತೆ. ಫಸ್ಟ್ ಆಫ್ ಜನವರಿ ಮಾಡಿದ್ದೀವಿ, ಥರ್ಡ್ ಆಫ್ ಫೆಬ್ ಮಾಡಿದ್ದೀವಿ, ಏನೋ ಆ ಥರ ಡೇಟ್ಸ್ ಹಾಕ್ಕೊಂಡು ಎಲ್ಲ ಇರುತ್ತೆ. ಇವಾಗ ಸಿನಿಮಾ ಅನ್ನೋದು it's not like what you watch, okay? ಇವಾಗ ಫಾರ್ ಎಕ್ಸಾಂಪಲ್ ಶರತ್ ಲೋಹಿತಾಶ್ವ ಅದು ಸಿನಿಮಾ ಸ್ಟಾರ್ಟಿಂಗ್ನಲ್ಲಿ ಒಂದು ಸೀನ್ ಇದ್ದರೆ ಎಂಡಿಂಗ್ನಲ್ಲಿ ಒಂದು ಸೀನ್ ಇರುತ್ತೆ, ಮಿಡ್ನಲ್ಲಿ ಎಲ್ಲೋ ಒಂದು ಸೀನ್ ಇರುತ್ತೆ. ಬಟ್ ಶೂಟ್ ಮಾಡುವಾಗ ನಾವು ಮಾಡೋದು ಎಲ್ಲ ಒಂದೇ ದಿನ ತೆಗ್ದಿರ್ತೀವಿ. First day, sec mid, end ಎಲ್ಲ ಮಾಡ್ಕೊಂಡು ತೆಗ್ದಿರ್ತೀವಿ. ಬಿಟ್ಸ್ ಆ್ಯಂಡ್ ಪಾರ್ಟ್ಸ್ನಲ್ಲಿ ಇರುತ್ತೆ. ಇದು ಜಿಗ್ಸಾ ಪಜಲ್ ಥರ.
ಆರ್ಟಿಸ್ಟ್ನ ಒಂದೇ ದಿನ ಕರೆದು
ಹಾಂ, ಒಂದೇ ದಿನ. See, we cannot ask them to come, so ಇವತ್ತು ಈವ್ನಿಂಗ್ ಬನ್ನಿ ಸರ್, Climax ಇದೆ ಅನ್ನೋಕ್ಕಾಗಲ್ಲ. So what we will do is ಅವ್ರು ಬಂದಾಗ ಎಲ್ಲ ತೆಗೆದು ಒಂದೊಂದು ಪ್ಲೇಸ್ನಲ್ಲಿ ಇಟ್ಕೊಂಡಿರ್ತೀವಿ. ಈ ಎಡಿಟ್ ಮಾಡುವಾಗ ಏನಾಗುತ್ತೆ, ನಾವು ಆ ಆಫ್ಲೈನ್ ಫೈಲಿಂದ, ಸಾರಿ, ಆ ರಾ ಫೈಲಿಂದ ತೆಗೆದಿರೋ ಆಫ್ಲೈನ್ಸ್ನ ಕಟ್ ಮಾಡ್ಕೊಂಡಿರ್ತೀವಿ. ಇದು ನಾವು ಎಡಿಟ್ ಮಾಡ್ತಾ ಇರ್ತೀವಿ. ಇದ್ದದ್ದು ಒಂದು ಲೋವರ್ ರೆಸಲ್ಯೂಷನಲ್ಲಿ ಒಂದು ಔಟ್ ತೆಗೆದು ಅದನ್ನು ಡಬ್ಬಿಂಗ್ ಕಳಿಸ್ತೀವಿ. ಇವಾಗ ಏನಾಗುತ್ತೆ, ಅಲ್ಲಿ ಡಬ್ಬಿಂಗ್ನಲ್ಲೂ ಸೇಮ್ ಇದೆ ಸ್ಟೋರಿ. ಫಸ್ಟ್ ಡೇ ಯಾರೋ ಬರ್ತಾರೆ, ಅವ್ರದ್ದೆಲ್ಲ ಡಬ್ ಮಾಡ್ತೀವಿ. ಸೆಕೆಂಡ್ ಡೇ ಯಾರೋ ಬರ್ತಾರೆ, ಅವ್ರದ್ದೆಲ್ಲ ಡಬ್ ಮಾಡ್ತೀವಿ. ಈ ಥರ ಎಲ್ಲ ಡಬ್ ಮಾಡಿದ್ಮೇಲೆ ಮತ್ತೆ ಅದೆಲ್ಲ ತೊಗೊಂಡು ಬಂದು ಒಂದು ಸಿಸ್ಟಮ್ನಲ್ಲಿ we will match it, layer wise match ಮಾಡಿಕೊಂಡು ಹೋಗ್ತೀವಿ. ಇದನ್ನೆಲ್ಲ ಮತ್ತು ಅಗೇನ್ ಸ್ಪೀಕಿಂಗ್ ಆಫ್ which, ಇದೆಲ್ಲ ಲೋ ರೆಂಡರ್ನಲ್ಲೇ ನಡೀತಾ ಇದೆ, ಆಫ್ಲೈನ್ ಫೈಲ್ನಲ್ಲಿ ನಡೀತಾ ಇದೆ. ಇದನ್ನೆಲ್ಲ ಡಿ ಐ ಅವ್ರು ಕಳಿಸ್ತೀವಿ.
ಡಿ ಐ ಅವ್ರು ಕಲಿಸಿದಾಗ ಅವರು ಇದಕ್ಕೆಲ್ಲ ಕಲರ್ ಚೇಂಜ್ ಮಾಡ್ತಾರೆ. ಇವಾಗ ನೀವು ನೋಡೋ ಫಿಲ್ಮ್ ಏನಿದೆ ಅದಷ್ಟು ಇಂಟ್ರೆಸ್ಟಿಂಗ್ ಆಗಿರಲ್ಲ. ಎಡಿಟಿಂಗ್ನಲ್ಲಿ ತುಂಬ ಬೋರಿಂಗ್ ಆಗಿರುತ್ತೆ ಅದು ಮೂವಿ. ಸೌಂಡ್ ಇರಲ್ಲ, ಎಲ್ಲೋ ಯಾರೋ ಕಿರ್ಚಾಡ್ತಾ ಇರ್ತಾರೆ, ಏನೇನೋ ನಡೀತಾ ಇರುತ್ತೆ. ಸೊ ಇದೆಲ್ಲ ಕ್ಲಿಯರ್ ಮಾಡಿ ಫಸ್ಟಿಂದ ಆ್ಯಕ್ಚುಲಿ ಡಿ ಐನಲ್ಲಿ ಇನ್ನೊಂದು ಸತಿ ಸಿನಿಮಾ ತೆಗೀತಾರೆ ಅವರು. ಡಿ ಐಯಿಂದ ಸುಪ್ರೀತ್ ಅನ್ನೋರು ನನಗೆ ಕಾಲ್ ಮಾಡ್ತಾರೆ, ಸೇಯಿಂಗ್ that sir ಒಂದಷ್ಟು ಫುಟೇಜ್ ಲಿಂಕ್ ಆಗ್ತಾ ಇಲ್ಲ ನೋಡಿ. ಸೊ ನಾನು ಈ ಸೈಡಿಂದ ದೀಕ್ಷಿತ್ ಅವ್ರ ಮನೆಗೆ ಹೋಗ್ಬಿಟ್ಟು, ಅಲ್ಲೇ ನಮ್ಮದು ಎಡಿಟಿಂಗ್ ಸೆಟಪ್ ಎಲ್ಲ ಇರುತ್ತೆ, ಓಪನ್ ಮಾಡಿ ನೋಡ್ತೀನಿ. ಟು our shock, ಆ ಪರ್ಟಿಕ್ಯುಲರ್ ಒರಿಜಿನಲ್ ಫೈಲ್ ಇರುತ್ತೆ, ಕನ್ವರ್ಟೆಡ್ ಅಲ್ಲ, ಒರಿಜಿನಲ್ ರಾ ಕೇಸ್ ಇರುತ್ತಲ್ವ, ರಾ ಕೇಸ್ ಒಂದು one complete day footage miss ಆಗಿರುತ್ತೆ. ಫಾರ್ಚುನೇಟ್ ಫಾರ್ ಅಸ್, ಆವತ್ತು ತುಂಬ ಶೂಟ್ ಏನು ಯೂಸ್ ಮಾಡಿರಲ್ಲ ನಾವು ಇಲ್ಲಿ. ಅನ್ಫಾರ್ಚುನೇಟ್ಲಿ ನಮ್ಗೇನು ಬೇಕೋ ಅದ್ರದ್ದು ಎರಡನೇ ಶಾಟ್ ಇರಲ್ಲ ನಮ್ಮ ಹತ್ರ. ಸೊ ಅವತ್ತೊಂದಿನ ತೆಗ್ದಿರ್ತಾರೆ, ಅಷ್ಟೇ ತೆಗ್ದಿರ್ತಾರೆ. ಇವಾಗ ಟೆನ್ಷನ್ ಆಗುತ್ತೆ, because ಒಂದು ಇದನ್ನು ನಾನು ಯಾರಿಗೂ ಹೇಳೋ ಆಗಲ್ಲ. ಯಾಕಂದರೆ ಇವಾಗ ದೀಕ್ಷಿತ್ ಅವರು ಹೈಪರ್ ಗೊತ್ತಾಗ್ಬಿಟ್ರೆ ಅವರು it's like ಯಾರ್ದು ಮಿಸ್ಟೇಕು ಅಂತ ಕೇಳ್ತಾರೆ. ಇವಾಗ ಯಾರ್ದು ಮಿಸ್ಟೇಕ್ ಅಂತೀರಾ? Okay, I tell you one scenario. ನನ್ನ ಲ್ಯಾಪ್ಟಾಪ್ ಪಾಸ್ವರ್ಡು, ಅಂದರೆ ಎಡಿಟಿಂಗ್ ನಡೀತಾ ಇರಬೇಕಾದ್ರೆ ಲ್ಯಾಪ್ಟಾಪ್ ಪಾಸ್ವರ್ಡ್ ಮೂರು ಜನಕ್ಕೆ ಗೊತ್ತಿರುತ್ತೆ. ಒಬ್ಬನು ನನ್ನ ಆಫೀಸ್ನಲ್ಲಿರೋ ಅಡ್ಮಿನ್, ಎರಡನೇದು ನಾನು, ಮೂರನೇದು ಗುರುಪ್ರಸಾದ್ ಅವರು. ಹತ್ತೊಂಬತ್ತನೇ ತಾರೀಕು ಇದು ಡಿಲೀಟ್ ಆಗಿರುತ್ತೆ. Who will you blame? Obviously ನಾನು ಮಾಡಿರಲ್ಲ, because ಇದು ನನ್ನ ತಲೆಗೆ ಸುತ್ಕೊಳ್ಳುತ್ತೆ. ಎಡಿಟಿಂಗ್ ನಾನೇ ಮಾಡ್ತಾ ಇರೋದ್ರಿಂದ obviously I will be in so so ಮಿಕ್ಕಿರೋ ನನ್ನ ಅಡ್ಮಿನ್, ಅವನು ಪಾಪ ಅವ್ನಿಗೆ ಆ್ಯಕ್ಸೆಸ್ಸೇ ಇರಲ್ಲ. ಇನ್ನು ಮಿಕ್ಕಿರೋ ಗುರುಪ್ರಸಾದ್. ಸೊ ಸರ್ಕನ್ಸ್ಟ್ಯಾನ್ಷಿಯಲಿ ಅವರೇ ಡಿಲೀಟ್ ಮಾಡಿರ್ತಾರೆ ಅನ್ನೋದು ನಮ್ಮ ಅಂಡರ್ಸ್ಟ್ಯಾಂಡಿಂಗ್. ಬೇರೆ ಹೆಂಗಾಗಿರುತ್ತೆ ನಂಗೆ ಗೊತ್ತಿಲ್ಲ, ಅವರೇ ಹೇಳಬೇಕು. ಇವಾಗ ಸುಮಿತ್ರಾ ಅವ್ರು ಕೇಳಿದ್ರಲ್ವ, ಅದು ಹೆಂಗೆ ಆತ್ಮ ಬಂದು ಡಿಲೀಟ್ ಮಾಡ್ತಾರೆ? ಆತ್ಮ ಎಲ್ಲ ಡಿಲೀಟ್ ಮಾಡಿಲ್ಲ, ಅದು ನಡೆದಿರೋ ಒಂದು ನೈನ್ಟೀನ್ತ್ ನಾವು ಹಾಸ್ಪಿಟಲ್ ಕರ್ಕೊಂಡೋದ್ರಲ್ವ ಅವ್ರನ್ನ, ಆವತ್ತು ನಡೆದಿರೋದು. ಆ್ಯಂಡ್ I remember ಅವತ್ತು ಅದೇ ಎಡಿಟ್ ಮಾಡ್ತಾ ಇದ್ದಿದ್ದು, ಆ ಪರ್ಟಿಕ್ಯುಲರ್ ಪೋರ್ಷನ್ಸೇ ಎಡಿಟ್ ಮಾಡ್ತಾ ಇರೋದು. ಸರ್, ಡಿಲೀಟ್ ಮಾಡಿದ್ರೆ ಫುಲ್ ಡಿಲೀಟ್ ಮಾಡಬೇಕಲ್ವಾ, ಅದೇ ಯಾಕೆ ಡಿಲೀಟ್ ಮಾಡಿದ್ರು ಅನ್ ಅನ್ಬೋದು. ಆವತ್ತು ಅದೊಂದು ಮಾತ್ರ, ಆ ಒಂದು ಫೋಲ್ಡರ್ ಮಾತ್ರ ನಮಗೆ ಆ್ಯಕ್ಸೆಸ್ ಆಗಬೇಕು, ಈಸಿ ಆಗಬೇಕು ಅಂದರೆ ಶಾರ್ಟ್ಕಟ್ ಕ್ರಿಯೇಟ್ ಮಾಡಿದ್ವಿ. ಸೊ ಆಬ್ವಿಯಸ್ಲಿ ಶಾರ್ಟ್ಕಟ್ಟಿಂದ ಡಿಲೀಟ್ ಆಗಿರ್ಬೋದು.
Okay, and there is no other ways. Accidental ಆಗಿ ಡಿಲೀಟ್ ಆಗಿರುತ್ತೆ ಅಂದರೆ I don't think so. ನೀವು ಮ್ಯಾಕ್ ಯೂಸರ್ ತಾನೆ, ಡಿಲೀಟ್ ಮಾಡಿದಾಗ it will ask you for confirmation. Delete ಆಗ ನೀವು ಕನ್ಫರ್ಮೇಷನ್ ಎಸ್ ಕೊಟ್ಟ ಮೇಲೆ ನೀವು ನಿಮ್ಮ ಲ್ಯಾಪ್ಟಾಪ್ ಪಾಸ್ವರ್ಡ್ ಹಾಕಬೇಕಾಗುತ್ತೆ, ಫೋರ್ ಡಿಜಿಟ್ ಕೋಡ್ ಹಾಕ್ಲೇಬೇಕಲ್ವಾ, ಇಲ್ಲಾಂದ್ರೆ ಡಿಲೀಟ್ ಆಗಲ್ಲ ಅಲ್ವಾ. So obviously that is how deletion process happen. Okay, ಇದು ನೈನ್ಟೀನ್ತ್ ಹೆಂಗಾಗತ್ತೆ ಅಂತ ನೀವು ಕೇಳಿ. ನಾನು ರಿಕವರಿ ಮಾಡಿದಾಗ ಈ ಪರ್ಟಿಕ್ಯುಲರ್ ಹಾರ್ಡ್ ಸ್ಕ್ಯಾನ್ ಮಾಡಿ ರಿಕವರ್ ಮಾಡಿದಾಗ ಎಲ್ಲದಕ್ಕೂ ಮೆಟಾ ಡೇಟಾ ಇರುತ್ತೆ. ಇದು ಯಾವಾಗ ಲಾಸ್ಟ್ ಓಪನ್ ಮಾಡಿದ್ದು, ಇದು ಯಾವಾಗ ಲಾಸ್ಟ್ ಡಿಲೀಟ್ ಮಾಡಿರೋದು, ಎಲ್ಲ ಡೇಟಾ ಇರುತ್ತೆ. So as I telling, meta ಡೇಟಾನ tamper ಮಾಡೋಕ್ಕಾಗಲ್ಲ, ನೀವು ಏನೇ ಮಾಡಿ ಅದು ರೆಕಾರ್ಡ್ ಇರುತ್ತೆ. ಸೊ ಇದು ಬಂದು ಫ್ರ್ಯಾಂಕ್ಲಿ ಸ್ಪೀಕಿಂಗ್ ರಿಕವರಿ ಅನ್ನೋದು ತುಂಬ ಸ್ಟ್ರೈನಿಂಗ್ ಪ್ರಾಸೆಸ್. ಎರಡನೇದು ಇದು ತುಂಬ costly process. It was very tense moment for us. ಯಾಕಂದರೆ ನೀವು ಲಾಸ್ಟ್ ಸ್ಟೇಜ್ನಲ್ಲಿದ್ದೀರಾ, ಎಲ್ಲ ಲಾಕ್ ಆಗಿ ಹೋಗಿದೆ, ಆ್ಯಂಡ್ ಲೆಂತ್ ಎಲ್ಲ ನೀವು ಸೆನ್ಸರ್ ಕಲಿಸಿರ್ತೀರ. ಸೊ ಅದಾದಮೇಲೆ ನೀವು ಕಟ್ಟೆಲ್ಲ ಮಾಡೋಂಗಿಲ್ಲ, ಅಲ್ಲಿ ಬೇರೆ ಏನಾದ್ರು ಹಾಕ್ಬೇಕು, ಬಟ್ ಅಲ್ಲಿ ಸೀನ್ ಚೇಂಜ್ ಮಾಡೋಂಗೂ ಇಲ್ಲ. ನೀವು ಸೆನ್ಸರ್ ಕಲಿಸಿದಾಗ ಸ್ಕ್ರಿಪ್ಟ್ ಬರೆದು ಕಲಿಸ್ತೀರ. ಸೊ ಆ ಸ್ಕ್ರಿಪ್ಟ್ನಲ್ಲಿ ಏನಿದೆಯೋ ವಿಜುವಲ್ಲೇ ಅದೇ ತೋರಿಸ್ಬೇಕಾಗತ್ತೆ, ನೀವು ಸೆಂಟರ್ನಲ್ಲೆಲ್ಲ ಚೇಂಜ್ ಮಾಡೋಕ್ಕಾಗಲ್ಲ. ಸೊ ಅವಾಗ ನಮಗೆ ತುಂಬ ತುಂಬ ಕ್ರೂಷಿಯಲ್ ಪೀರಿಯಡ್ ಆಗಿತ್ತು, ಟೈಮ್ ಲೂಸ್ ಮಾಡ್ಕೊಳ್ಳೋಕ್ಕೂ ಇಲ್ಲ. ಇನ್ನೊಂದೇನೆಂದರೆ ಡೇಟಾ ನೀವು ರಿಕವರಿ ಪ್ರಾಸೆಸ್ಸು ತುಂಬ ಡಿಲೇ ಆಗುತ್ತೆ, ಸ್ಲೋ ಆಗುತ್ತೆ. ಅದು ನೈಂಟಿ is one ಬರ್ಬೋದು, ಬರದೇ ಇರ್ಬೋದು, ಒನ್ ಪರ್ಸೆಂಟ್ ಚಾನ್ಸ್ ಇರುತ್ತೆ ಅಷ್ಟೇ ಬರೋದಕ್ಕೆ. ಹೆಂಗೋ ಮಾಡಿದ್ವಿ, ಡೇಟಾ ಬಂತು, ಇದೆಲ್ಲ ಆದಮೇಲೆ ನಾವು ಇನ್ಫಾರ್ಮೇಷನ್ ಕೊಡ್ತೀವಿ ದೀಕ್ಷಿತ್ ಅವ್ರಿಗೆ. Because Dixit ಅವರು ತುಂಬ ಹೈಪರ್, ಅವರು ಕಿರ್ಚಾಡ್ಬಿಡ್ತಾರೆ. ಆ್ಯಂಡ್ ಆ ಟೆನ್ಷನ್ನಲ್ಲಿ ಅವ್ರದ್ದೊಂದು ಅಡಿಷ್ನಲ್ ಸ್ಟ್ರೆಸ್ ಆಗುತ್ತೆ ನಮಗೆ. ಆಗಿದೆಯಾ ಉದಯ್, ಯಾವಾಗ ಆಗುತ್ತೆ, ಈ ಈ ಅಟ್ಮಾಸ್ಫಿಯರ್ನಲ್ಲಿ ಕೆಲಸ ಮಾಡೋದು ಸ್ವಲ್ಪ ಕಷ್ಟ. ಸೊ ಅದು ಇನ್ಫಾರ್ಮೇಷನ್ ಕೊಟ್ಟಿರಲಿಲ್ಲ ನಾವು ಯಾರಿಗೂ. ಅದೆಲ್ಲ ಆಗಿ ಫಿಕ್ಸ್ ಆದಮೇಲೆ ದೀಕ್ಷಿತ್ ಅವ್ರಿಗೆ ನಾವು ಇನ್ಫಾರ್ಮೇಷನ್ ಕೊಡ್ತೀವಿ, ಸೇಯಿಂಗ್ that ಡೇಟಾ ಲಾಸ್ ಇತ್ತು, ಸಮಯ ಡೇ ಡೇಟಾ ಮಿಸ್ ಆಗಿತ್ತು, ಆ ಪರ್ಟಿಕ್ಯುಲರ್ ಡೇಟಾ ನಮಗೆ ಏನು ಕರೋಜನ್ ಇತ್ತು, ತೊಗೊಂಡ್ವಿ, ಮಾಡಿದ್ವಿ, ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ. ಇಲ್ಲಿ ರೀಸೆಂಟಾಗಿ ರಮೇಶ್ ಅವರು ಒಂದು ಮಾತಾಡ್ತಾರೆ, ಯಾವುದೋ ಟಿ ವಿ ಚಾನಲ್ ಜೊತೆ ಮಾತಾಡ್ತಾ, ಎಂಟೈರ್ ಸಿನಿಮಾ ಡೇಟಾ ಡಿಲೀಟ್ ಆಗೋಗಿತ್ತು ಅಂತ. Let me corrected, ಅದು ಎಂಟೈರ್ ಡೇಟಾ ಡಿಲೀಟ್ ಆಗಿರಲಿಲ್ಲ. ಓಕೆ, ಇದು ಏನು ಗೊತ್ತಾ, ಒಂದು ಎಕ್ಸಾಜರೇಷನಲ್ಲಿ ಹೇಳಿರೋದು ಅದು, not absolute fact ಏನಲ್ಲ ಅದು.
And yeah, crucial scene miss ಆಗಿತ್ತು Climax ಗೆ, ಅದೇ ಇಂಪಾರ್ಟೆಂಟ್ ಆಗಿತ್ತು. ಆ ಪರ್ಟಿಕ್ಯುಲರ್ Climax ಕ್ಲಿಪ್ಪಿಂಗ್ ಏನಿದೆಯೋ ಅದು ಮಿಸ್ ಆಗಿತ್ತು. So it was not like entire movie ಇದೇನೋ ಆಗಿರಲಿಲ್ಲ, ಡಿಲೀಟು ಆಗಿರಲಿಲ್ಲ. ಅಟ್ the same time ಅಷ್ಟು ಅನ್ಇಂಪಾರ್ಟೆಂಟ್ ಸೀನು ಏನಲ್ಲ, ಅದು ಅದು ತುಂಬ ಕ್ರೂಷಿಯಲ್ ಆಗಿತ್ತು. ಸೊ ವೆರಿ ಇಂಪಾರ್ಟೆಂಟ್ ಸೀನ್, ಆ ಸೀನ್ ಇಲ್ಲದೆ ಇದ್ದಿದ್ರೆ ಡೆಫಿನೆಟ್ಲಿ Climax ಫಿನಿಶ್ ಆಗ್ತಾ ಇರಲಿಲ್ಲ. ಆ ಥರ ಒಂದು ಸೀನೇ ಮಿಸ್ ಆಗಿತ್ತು. ಸೊ ಇದನ್ನು ನಾವು ಇನ್ಫಾರ್ಮೇಟ್ ಮಾಡ್ತೀವಿ. ಅವ್ರು ಮೋಸ್ಟ್ಲಿ ಅವ್ರ ಕಮ್ಯುನಿಕೇಷನ್ ಹೆಂಗೆ ಹೋಗಿದೆ ಅಂತ ಗೊತ್ತಿಲ್ಲ, ಅವ್ರು ಎಕ್ಸಾಜರೇಟ್ ಮಾಡ್ಕೊಂಡಿರ್ಬೋದು, ಇದೆಲ್ಲ ಆಗಿರ್ಬೋದು. ಬಟ್ ಇನ್ನೊಂದು ಹೇಳ್ತೀನಿ, ನಿನ್ನೆ ನಾನು ಯಾವುದು ವಿಡಿಯೋ ನೋಡ್ತಾ ಇದ್ದೆ, ಮೇಡಮ್ ಹೇಳ್ತಾಯಿದ್ರು ಇದೇನೋ ಆ ಥರ ಆಗೋದಕ್ಕೆ ಚಾನ್ಸೇ ಇಲ್ಲ ಅಂತ. ಇಲ್ಲ, ಆ ಥರ ಆಗೋದಕ್ಕೆ ಚಾನ್ಸ್ ಇದೆ, because ನಿಮಗೆ ಟೆಕ್ನಿಕ್ಯಾಲಿಟಿ ಗೊತ್ತಾಗ್ತಾ ಇಲ್ಲ ಅನಿಸುತ್ತೆ. ಆತ್ಮ ಎಲ್ಲ ಅಲ್ಲ, ಗುರುಪ್ರಸಾದ್ ಅವರೇ ಮಾಡಿರ್ಬೋದು, ಅದು ಬೇರೆ ಆಪ್ಷನ್ನು ಇಲ್ಲ, ಬೇರೆ ಯಾರು ಮಾಡೋಕ್ಕೂ ಆಪ್ಷನ್ ಇಲ್ಲ. ಸೊ ಸರ್ಕಮ್ಸ್ಟ್ಯಾನ್ಷಿಯಲಿ ಅವರೇ ಮಾಡಿರ್ಬೇಕು. ಎರಡನೇದು, ಅವರೊಂದು ಮಾತು ಹೇಳಿದ್ರು, ಕಂಪ್ಲೀಟ್ ಡೇಟಾ ಶೀತಲ್ ಸ್ಟುಡಿಯೋಸ್ನಲ್ಲಿತ್ತು, ಹೆಂಗೆ ಡಿಲೀಟ್ ಆಯಿತು? First of all you should understand, ಯಾವುದೇ ಡೀಟೇಲು ಯಾವುದೇ ಡೇಟಾ ಡಬ್ಬಿಂಗ್ ಸ್ಟುಡಿಯೋನಲ್ಲಿ ಇರಲ್ಲ. You must also know. ಆ ಪರ್ಟಿಕ್ಯುಲರ್ ಡೇಟಾ, I mean ಆ ಔಟ್ಪುಟ್ದು ರೀಲ್ಸ್ ಥರ ಮಾಡಿಬಿಟ್ಟು ಲೋಯೆಸ್ಟ್ ಪಾಸಿಬಲ್ ರೆಸೊಲ್ಯೂಷನ್ನಲ್ಲಿ ನಾವು ಕಲಿಸ್ತೀವಿ ಡಬ್ಬಿಂಗ್ಗೆ. ಸೊ ಡಬ್ಬಿಂಗ್ ಸ್ಟುಡಿಯೋನಲ್ಲಿ ಏನೂ ಆಗಿಲ್ಲ, ಅದಾಗಿರೋದು ಕ್ಲಿಯರ್ ಕಟ್ಟಾಗಿ ನಮ್ಮ ಸಿಸ್ಟಮಿಂದಾನೇ ಆಗಿರೋದ್ರಿಂದ, ರಿಕವರಿನೂ ಆ ಸಿಸ್ಟಮಿಂದಾನೇ ಮಾಡಿರೋದ್ರಿಂದ ಬಂತು. ಬೇರೆ ಯಾವುದಾದ್ರು ಸಿಸ್ಟಮ್ ಮಾಡಿದ್ದಿದ್ರೆ ಬರ್ತಾ ಇರಲಿಲ್ಲ. Again we would face a lot of trouble. And Mysuru Ramesh ಅವ್ರು ಹೇಳ್ದಂಗೆ ಅದು ಎಂಟೈರ್ ಡೇಟಾ ಡಿಲೀಟ್ ಆಗಿರೋದು ಅದೂ ಅಲ್ಲ, ಅದು ಎಕ್ಸಾಜರೇಷನ್ ಅಷ್ಟೆ. ಮೂರನೇದು, ಯಾ ಆ ಪರ್ಟಿಕ್ಯುಲರ್ ಇದನ್ನೆಲ್ಲ ಅದೇ ವಿಡಿಯೋನಲ್ಲಿ ಮೇಡಮ್ ಹೇಳಿದ್ರು, ಉದಯ್ ಅವರು ನನಗೆ ಎಲ್ ಸಿ ಆರ್ ಅಂತ ಯಾವುದೋ ಫೈಲಿಂದ ವಿ ಅದು ಸಿಕ್ತು ಮೇಡಮ್, ಡಿಲೀಟ್ ಆಗಿರಲಿಲ್ಲ ಅಂತ ಹೇಳಿದ್ದಾರೆ ಅಂದರು. I don't know when this happen, because as far as I remember ಇದು ಬಂದು ನಮ್ಮದು ಆಡಿಯೋ ಫಂಕ್ಷನ್ನಲ್ಲಿ, ಆ ಆಡಿಯೋ ಫಂಕ್ಷನ್ ನಡೀತಾ ಇರುತ್ತೆ, ಒಂದಿನ ಮುಂಚೆ ನಡೆದಿರೋ ಇನ್ಸಿಡೆಂಟ್ ಇದು. I met her in the audio function. I clearly told madam ಅವ್ರು ಡಿಲೀಟ್ ಮಾಡಿದ್ದಾರೆ, and she was also upset about it. And ನಾವು ಕ್ಲಿಯರಾಗಿ ಹೇಳಿದ್ವಿ, ಮೇಡಮ್ ಎಲ್ ಸಿ ಆರ್ ಅಲ್ಲ, ಅದು ಎಲ್ ಜಿ ಆರ್ ಲಿಂಗರಾಜು ಅನ್ನೋ ಫೋಲ್ಡ್ರ್ ಅದು. ಅಲ್ಲಿ ಪರ್ಟಿಕ್ಯುಲರ್ ಡೇಟಲ್ಲಿ particular date files miss delete ಮಾಡಿದ್ದಾರೆ, ಡಿಲೀಟ್ ಫಿಸಿಕಲ್ ಡಿಲೀಟ್ ಆಗಿದೆ. ನಾವು ಒಂದು ನೈಟೆಲ್ಲ ಕೂತ್ಕೊಂಡು ಅದು ರಿಕವರಿ ಮಾಡಿದ್ರಿ, thank you sir ಅಂತಲೂ ಹೇಳಿದ್ದಾರೆ ಅವರು. So all of a sudden ಅವ್ರಿಗೆ ಯಾಕೆ ಅದು ತಪ್ಪು ಅನ್ನಿಸ್ತಾ ಇದೆಯೋ ಇಲ್ಲ ಆ ಸ್ಕ್ರಿಪ್ಟ್ ಹೆಂಗೆ ಚೇಂಜ್ ಆಯಿತು ಅಂತ ಗೊತ್ತಿಲ್ಲ. ನಂಗೆ ಎಲ್ ಸಿ ಆರ್ ಫೈಲ್ ಎಲ್ಲಿದೆ ಅಂತಲೂ ಗೊತ್ತಿಲ್ಲ. Even I am I am surprised.
ಸೊ ಇಲ್ಲಿಗೆ ನಾವು ಇವತ್ತು ಉದಯ್ ಅವರ ಪ್ರಾಸ್ಪೆಕ್ಟ್ ನೋಡಿದ್ವಿ. ಆ, ಇದೊಂದು ಹೋಲ್ ಸಿಚುವೇಶನ್ ಬಗ್ಗೆ, ಈ ಮೂವಿ ಬಗ್ಗೆ, ಆ, ಹಿಂದೇನಾಗಿತ್ತು, ಏನಾಯಿತು, ಮುಂದೇನಾಗುತ್ತೆ ಗೊತ್ತಿಲ್ಲ. ಆ, ನಾವೆಲ್ಲ ಹೋಪ್ಸ್ ಇಟ್ಕೊಂಡಿದ್ದೀವಿ ಎದ್ದೇಳು ಮಂಜುನಾಥ ಎರಡು ಭಾಗ ಬರುತ್ತೆ ಅಂತ. ಆ, ನೋಡ್ಬೇಕಂತ ನಮಗೂ ಆಸೆ ಇದೆ, ನಿಮಗೂ ಕೂಡ ಇರಬೇಕು ಅನ್ಸುತ್ತೆ. ಸೊ ವೆಯ್ಟ್ ಮಾಡೋಣ ಹೋಪ್ಫುಲಿ. ಅಲ್ಲಿವರೆಗೂ ನಾನು ನಿಮ್ಮ ಅಶ್ವಿನಿ ರಾವ್ ಸೈನಿಂಗ್ ಆಫ್. ಆದರೆ ನಮ್ಮ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಒತ್ತೋದು ಮರಿಬೇಡಿ.